ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ಬಂದು ಆಷಾಢ ಶುಕ್ರವಾರದ ಮೂರನೇ ಶುಕ್ರವಾರ ಆಗಿರುತ್ತೆ. ಇಂಥ ದಿನದಲ್ಲಿ ನಿಮ್ಮ ಮನೆಯಲ್ಲಿ ನೀವು ಮಹಾಲಕ್ಷ್ಮಿ ಪೂಜೆನ ಮಾಡ್ತಾ ಇರೋವಂಥವ್ರು ನಿಮ್ಮ ಮನೆಗೆ ಬರೋವಂಥ ಮುತ್ತೈದೆಯರಿಗೆ ಇವತ್ತಿನ ದಿನ ನೀವು ಏನನ್ನೂ ಕೊಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಕಷ್ಟಗಳು ಬೇಗ ಪರಿಹಾರ ಆಗಬೇಕು ಅಂತ ಬಯಸೋವಂಥವ್ರು, ಲಕ್ಷ್ಮೀ ಸಾನ್ನಿಧ್ಯ ನಮ್ಮ ಮನೆಯಲ್ಲಿ ಸದಾ ಇರಬೇಕು ಅಂತ ಬಯಸೋ ಅಂಥವ್ರು ನಿಮ್ಮ ಮನೆಗೆ ಯಾರೇ ಬರಲಿ, ಅದರಲ್ಲೂ ಇವತ್ತಿನ ದಿನ ಶುಕ್ರವಾರ, ಇನ್ನು ಎರಡು ಶುಕ್ರವಾರ ಇದೆ, ಐದು ಶುಕ್ರವಾರದಲ್ಲಿ ಇದು ಮೂರನೇ ಶುಕ್ರವಾರ. ನೀವು ಆಷಾಢದ ಶುಕ್ರವಾರದ ದಿನಗಳಲ್ಲಿ ನಿಮ್ಮ ಮನೆಗೆ ಯಾರಾದರೂ ಮುತ್ತೈದೆ ಏನಾದರೂ ಬಂದರೆ ಅಂಥ ಮುತ್ತೈದೆಗೆ ನೀವು ಏನನ್ನೂ ಕೊಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಜೋಡಿ ತೆಂಗಿನಕಾಯಿಗಳನ್ನು ನೀವು ತಾಂಬೂಲದ ಸಮೇತ ನಿಮ್ಮ ಮನೆಗೆ ಬರುವಂಥ ಮುತ್ತೈದೆಗೆ ನೀವು ಆಷಾಢ ಶುಕ್ರವಾರದ ದಿನ ದಾನವಾಗಿ ಕೊಟ್ಟಿದ್ದೆ ಅಂದರೆ ಅಥವಾ ಮಡಿಲು ತುಂಬಿದ್ದೆ ಆದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಅಥವಾ ನೀವು ಏನನ್ನ ಲಕ್ಷ್ಮೀ ದೇವಿಯಿಂದ ಬಯಸಿ ನೀವು ಪ್ರಾರ್ಥನೆ ಮಾಡಿ ಮನೆಯಲ್ಲಿ ಸಂಕಲ್ಪ ಮಾಡಿ ಪೂಜೆಗಳನ್ನು ಮಾಡ್ತಾ ಇರ್ತೀರೋ ಆ ಸಂಕಲ್ಪ ಸಿದ್ಧಿ ಆಗೋದಕ್ಕೆ ಇದು ತುಂಬ ಪರಿಪೂರ್ಣವಾದ ತಾಂತ್ರಿಕ ಪ್ರಯೋಗ ಆಗಿರುತ್ತೆ. ಅದರಲ್ಲೂ ನೀವು ಜೋಡಿ ತೆಂಗಿನಕಾಯಿಗಳನ್ನು ಆ ಹೆಣ್ಣು ಮಕ್ಕಳಿಗೆ ನೀವು ಕೊಡೋವಂಥದ್ದು, ಅದರಲ್ಲೂ ಮದುವೆ ಆಗಿರೋ ಅಂತಹ ಗೃಹಿಣಿ ಏನಾದರೂ ನಿಮ್ಮ ಮನೆಗೆ ಬಂದಾಗ ಅವರಿಗೆ ನೀವು ಆ ಜೋಡಿ ತೆಂಗಿನಕಾಯಿಗಳನ್ನು ನೀವು ದಾನ ಕೊಟ್ಟಾಗ ಲಕ್ಷ್ಮೀ ನಾರಾಯಣರ ಸಮೇತ ನಿಮಗೆ ಮನೆಗೆ ಅನುಗ್ರಹ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. ಅದರಲ್ಲೂ ಬರೀ ಬರೀ ತೆಂಗಿನಕಾಯಿಗಳನ್ನು ಕೊಡೋದ್ರ ಬದಲು ಅದ್ರ ಜೊತೆಗೆ ಎಲೆ ಅಡಿಕೆನ ಇಟ್ಟು ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಐದು ರೂಪಾಯಿ ಇರ್ಬೋದು, ಹನ್ನೊಂದು ರೂಪಾಯಿ ಇರ್ಬೋದು, ಅಥವಾ ನೂರ ಒಂದು ರೂಪಾಯಿ ಇರ್ಬೋದು, ಐವತ್ತೊಂದು ರೂಪಾಯಿ ಇರ್ಬೋದು, ಇಪ್ಪತ್ತೊಂದು ರೂಪಾಯಿ ಇರ್ಬೋದು, ಇಷ್ಟು ದುಡ್ಡನ್ನು ಇಟ್ಟು ನೀವು ಹಣ್ಣು ಅಂತ ಬಂದಾಗ ಒಂದು ದಾಳಿಂಬೆ ಹಣ್ಣನ್ನು ನೀವು ಇಟ್ಟು ದಾನವಾಗಿ ನೀವು ಕೊಟ್ಟಂಥದ್ದನ್ನು ಆದರೆ ಖಂಡಿತವಾಗ್ಲೂ ನಿಮಗೆ ಲಕ್ಷ್ಮಿಯ ಕೃಪೆ ಖಂಡಿತವಾಗ್ಲೂ ಪ್ರಾಪ್ತವಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ವ್ಯಾಪಾರ ವ್ಯವಹಾರ, ಅಂಗಡಿ ವ್ಯವಹಾರ ಮಾಡ್ತಾ ಇರೋವಂಥವ್ರಿಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಇದನ್ನು ನೀವು ಮಾಡೋ ಅಂಥದ್ದನ್ನು ಮಾಡಿದಾಗ ಖಂಡಿತವಾಗ್ಲೂ ನೀವು ಮಾಡೋವಂಥ ಎಲ್ಲ ಕೆಲಸಗಳು ಅಭಿವೃದ್ಧಿ ಆಗೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಇವತ್ತಿನ ದಿನದಲ್ಲಿ ಆಷಾಢ ಶುಕ್ರವಾರದ ದಿನಗಳಲ್ಲಿ ಮನೆಗಳಲ್ಲಿ ಅಮ್ಮನವರಿಗೆ ನೈವೇದ್ಯಕ್ಕೆ ನೀವು ಏನನ್ನೂ ಇಡೋಕ್ಕಾಗಲಿಲ್ಲ ಅಂದ್ರೂ ದಾಳಿಂಬೆ ಹಣ್ಣುಗಳನ್ನು ನೀವು ಇವತ್ತಿನ ದಿನ ಅಮ್ಮನವರಿಗೆ ಅರ್ಪಣೆ ಮಾಡುವಂಥದ್ದನ್ನು ಮಾಡಿದಾಗ ಅಮ್ಮನವರು ನೀವು ಕೇಳಿದ್ದನ್ನು ನೀಡೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ನೀವು ಅಮ್ಮನವರಿಗೆ ಅಭಿಷೇಕಗಳನ್ನು ಮಾಡೋ ಅಂಥವ್ರು ಅಥವಾ ದೇವಸ್ಥಾನಗಳಲ್ಲಿ ನೀವು ಅಮ್ಮನವರಿಗೆ ವಿಶೇಷವಾಗಿ ಅಭಿಷೇಕ ಮಾಡಿಸೋಕ್ಕೆ ಇಷ್ಟಪಡೋವಂಥವ್ರು ಕಬ್ಬಿನ ರಸದಿಂದ ಅಭಿಷೇಕ ಮಾಡಿಸೋವಂಥದ್ದು, ಅಂದರೆ ಕಬ್ಬಿನ ಹಾಲು ಬರುತ್ತಲ್ಲ, ಅದರಿಂದ ನೀವು ಅಭಿಷೇಕ ಮಾಡಿಸೋವಂಥದ್ದನ್ನು ಮಾಡಿದಾಗ ನಿಮ್ಮ ಕಷ್ಟಗಳು ಯಾವುದೇ ಇದ್ದರೂ ಅದು ನಿವಾರಣೆ ಆಗುತ್ತೆ. ಅಕಸ್ಮಾತು ನೀವು ಅಲ್ಲಿ ನಿಮಗೆ ಮಾಡ್ಸೋಕ್ಕಾಗ್ತಿಲ್ಲ ಅಂದರೆ ನೀವು ಶುಕ್ರವಾರದ ಸಮಯದಲ್ಲಿ ಸಂಜೆಯ ಸಮಯದಲ್ಲಿ ನೀವು ಲಕ್ಷ್ಮೀ ದೇವಿಗೆ ಏನಾದರೂ ಅಭಿಷೇಕಗಳನ್ನು ಮಾಡೋ ಅಂಥವ್ರು ಕಬ್ಬಿನ ಹಾಲಿನ ರಸದಿಂದ ಅಭಿಷೇಕಗಳನ್ನು ಮಾಡಿ ನಿಮ್ಮ ಬೇಡಿಕೆಗಳನ್ನು ಅಮ್ಮನವರಿಗೆ ತಿಳಿಸಿ, ಅದು ದಾಳಿಂಬೆ ಹಣ್ಣನ್ನು ನೀವು ನೈವೇದ್ಯವಾಗಿ ಅಮ್ಮನವರಿಗೆ ಇಟ್ಟು ನೀವು ನಿಮ್ಮ ಬೇಡಿಕೆಗಳನ್ನು ಹೇಳ್ಕೊಂಡಾಗ ಅಮ್ಮನವರ ಪರಿಪೂರ್ಣವಾದ ಆಶೀರ್ವಾದ ಖಂಡಿತವಾಗ್ಲೂ ಸಿಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಜೋಡಿ ತೆಂಗಿನಕಾಯಿಗಳನ್ನು ಮುತ್ತೈದೆಯರಿಗೆ ನೀವು ದಾನವಾಗಿ ಕೊಡುವಂಥದ್ದು, ಅರಿಶಿಣ ಕುಂಕುಮಗಳನ್ನಿಟ್ಟು, ಬಳೆಗಳನ್ನು ಇಟ್ಟು, ಆಮೇಲೆ ವಿಳೆದೆಲೆ ಅಡಿಕೆಗಳನ್ನು ಇಟ್ಟು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಇದನ್ನು ನೀವು ಮನೆಯಲ್ಲೂ ಮಾಡ್ಬೋದು. ಅಕಸ್ಮಾತು ನೀವು ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಅಲ್ಲಿ ನಾವು ದಾನವಾಗಿ ನೀಡ್ತೀವಿ ಅಂದರೆ ಅಲ್ಲೂ ಸಹ ನೀವು ತಾಂಬೂಲದ ಸಮೇತ ನೀವು ಜೋಡಿ ತೆಂಗಿನಕಾಯಿಗಳನ್ನು ದಾನವಾಗಿ ಕೊಡುವಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಬೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಅಕಸ್ಮಾತು ನೀವು ಈ ವಾರ ಮಾಡೋಕ್ಕಾಗಲಿಲ್ಲ ಅಂದರೆ ಮುಂದಿನ ವಾರನೂ ಮಾಡ್ಬೋದು. ಇನ್ನೂ ಎರಡು ಶುಕ್ರವಾರಗಳಿದೆ, ಆ ಸಮಯದಲ್ಲೂ ಕೂಡ ನೀವು ಮಾಡ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.